ನಾಳೆ ಬಹಿರಂಗ ಪ್ರಚಾರಕ್ಕೆ ಕೊನೆಯ ದಿನ ಹಿನ್ನೆಲೆ ಬೆಳ್ಳಂ ಬೆಳಗ್ಗೆ ಕಾಂಗ್ರೆಸ್ ಮುಖಂಡರು ಚಾಮರಾಜನಗರ ಲೋಕಸಭಾ ಅಭ್ಯರ್ಥಿ ಸುನಿಲ್ ಬೋಸ್ ಪರ ಟಿ ನರಸೀಪುರ ಪಟ್ಟಣದ ವಿವಿಧ ವಾರ್ಡ್ಗಳಲ್ಲಿ congress ಸರ್ಕಾರದ ಪ್ರಣಾಳಿಕೆ ಹಂಚುವ ಮೂಲಕ ಮತಯಾಚನೆ ಮಾಡಿದ್ದಾರೆ.
ದಿನ ನಮ್ಮ ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ವರುಣಾ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಪುರಸಭೆಯ ವಾರ್ಡ್ ನಂಬರ್ 13ರಲ್ಲಿ ನಮ್ಮ ಯಳವರುಂಡಿ ಮತ್ತು ಮುತ್ತೂರುಂಡಿ ಗ್ರಾಮದ ಎಲ್ಲ ಜನಾಂಗದ ಮುಖಂಡರು ಮತ್ತು ಯಜಮಾನರುಗಳು ಮತ್ತು ನಮ್ಮ ಗ್ರಾಮದ ಯಜಮಾನರುಗಳು ಮತ್ತು ಅರುಣ್ರವರ ಅಧ್ಯಕ್ಷತೆಯಲ್ಲಿ ಈ ದಿನ ನಮ್ಮ ಯಳವರುಂಡಿ ಗ್ರಾಮದಲ್ಲಿ ಚುನಾವಣಾ ಪ್ರಚಾರವನ್ನು ಕೈಗೊಂಡವರೆ. ಮತ್ತು ಈ ಚುನಾವಣೆಯಲ್ಲಿ ನಮ್ಮ congress ಪಕ್ಷದ ಅಭ್ಯರ್ಥಿಯಾದಂತಹ ಸುನಿಲ್ ಬೋಸ್ ಅವರು ಕ್ರಮ ಸಂಖ್ಯೆ 3 ಇವರ ಒಂದು ಹಸ್ತದ ಗುರುತಿಗೆ ಮತವನ್ನು ಹಾಕಿ ಅವರು ಜಯಶಾಲಿಯಾಗಿ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ಕೊತಾ ಇದ್ದೇನೆ. ಮತ್ತು ಅವರು 1 ಲಕ್ಷಕ್ಕೂ ಅಧಿಕ ಮತಗಳ ಅಂತರದಿಂದ ಈ ಸರಿ ಜಯಶಾಲರಾಗ್ತಾರೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಅವರಿಗೆ ಒಳ್ಳೇದಾಗಲಿ ಅಂತ ನಮ್ಮ ಸಿದ್ದಪ್ಪಾಜಿ ಮತ್ತು ಮಂಟೇಸ್ವಾಮಿ ದೇವಸ್ಥಾನದಲ್ಲಿ ನಾವು ಪೂಜೆ ಸಲ್ಲಿಸಿ ಈ ದಿನ ಚುನಾವಣಾ ಕಾರ್ಯ.